First home coming ಹೇಗಿತ್ತು after an award win? First time ನಿಮ್ಗೆ ಅದು ನೆನಪಿದೆಯಲ್ಲ, ನಾವು ಹೊರ ದೇಶಕ್ಕೆ ಹೋಗಿ ಅಲ್ಲಿಂದ you have represented India irrespective of the medal you have taken and irrespective of number of medals you have collected, ಬಂದಾಗ ಆ ರಿಸೆಪ್ಷನ್ ಹೇಗಿತ್ತು?
ಅಂದರೆ ಫಸ್ಟ್ ಟೈಮ್ ಹೋಗ್ಬಿಟ್ಟು ಬರುವಾಗ ಬರೀ ಒಂದು ಎರಡು ಕಾರ್ ಬಂದಿತ್ತು ಅಷ್ಟೇ. ನಮ್ಮ ನಮ್ಮ ಫ್ಯಾಮ್ಲಿಯವರು, ನನ್ನ ಕ್ಲೋಸ್ ರಿಲೇಟಿವ್ಸ್ ಅವರು ಅಷ್ಟೇ ಬಂದಿತ್ತು. ಬಟ್ ಅದೇ ನನಗೆ ಖುಷಿ ಆಯಿತು, ಯಾಕಂದರೆ ಅಟ್ಲೀಸ್ಟ್ ನನ್ನ ಫ್ಯಾಮ್ಲಿ ನನ್ನ ರಿಸೀವ್ ಮಾಡಕ್ಕೆ ಬಂದಿದ್ದಾರೆ ಅನ್ನೋದೇ ಒಂದು ಖುಷಿ ಇತ್ತು. ಆ್ಯಂಡ್ ಏನಂದರೆ ಅವಾಗ ಅಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಪೀಪಲ್ಗೆ. ಪ್ಯಾರಲಂಪಿಕ್ಸ್ ಅಂತ ಒಂದು ವಿಭಾಗ ಇದೆ, ಅದರಲ್ಲಿ ಇಂಡಿಯಾನ ಗೆಲ್ತಾ ಇದ್ದೀವಿ, ಇಂಡಿಯಾನ ರೆಪ್ರೆಸೆಂಟ್ ಮಾಡಿ ಇಂಡಿಯಾಗೋಸ್ಕರ ಗೆಲ್ತಾ ಇದ್ದೀವಿ ಅಂತ ಜನಕ್ಕೆ ಗೊತ್ತಿರಲಿಲ್ಲ. ಸೊ ಆ ಒಂದು ಅಭಿಪ್ರಾಯ ಅವರಿಗೆ ಓಕೆ ಇದೇನೋ ಹೋಗಿ ಆಡಿದಾನೆ ಅಂತ ಇತ್ತು. ಪ್ಲಸ್ ಏನೋ ಒಂದು ಡಿಸಬಿಲಿಟಿ ಇಟ್ಕೊಂಡು ಹೋಗಿ ಸ್ವಿಮ್ ಮಾಡ್ಕೊಂಡು ಬಂದಿದ್ದಾನೆ ಅಂತ ಅಷ್ಟೇ ಒಂದು ಥಾಟ್ ಆಗಿತ್ತು. ನನಗಿನ್ನೂ ನೆನಪಿದೆ, ಆ ಒಂದು ten out of ten medals ಗೆಲ್ಲುವಾಗ ನಮ್ಮ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಗಿತ್ತು. ಅವಾಗ ಆ ವೀಕೆಂಡಲ್ಲಿ ಇಂಡಿಯಾನು ಗೆದ್ದಿದ್ರು, ಮತ್ತೆ ನಾನು ಆ ಹತ್ತು ಮೆಡಲ್ ಗೆದ್ದಿದ್ದೆ ನಾರ್ವೆನಲ್ಲಿ. ಆ ಮೆಡಲ್ ಗೆಲ್ಲುವಾಗ ಹೆಡ್ಲೈನ್ಸ್ ಅಲ್ಲಿ ವಿರಾಟ್ ಕೊಹ್ಲಿ ಅವ್ರ ಜೊತೆ ನನ್ನ ಫೋಟೋ ಬಂದಿತ್ತು. ಸೊ that was like ಒಂಥರ ಓವರ್ವೆಲ್ಮಿಂಗ್ ಆಗಿತ್ತು. ಯಾಕಂದ್ರೆ ಅಷ್ಟು ದೊಡ್ಡ, ನಾನು ಒಂದು ಕ್ರಿಕೆಟ್ ಫ್ಯಾನ್, ಆ ಒಂದು ಇಂಡಿಯಾ ಪಾಕಿಸ್ತಾನ್ ನಡೆಯುವಾಗ ಎಷ್ಟು ಇಂಟೆನ್ಸ್ ಆಗಿರುತ್ತೆ, ಅದ್ರ ಜೊತೆನೆ ನಾನು ಇಂಡಿಯಾಗೆ ಆಡಿದ್ದೀನಿ ಅಂತ ಪೀಪಲ್ ರೆಕಗ್ನೈಸ್ಡ್. ಆ ಆ ಮೂಮೆಂಟ್ ಅನ್ನೋದು is very small moment ಇರ್ಬೋದು, ಯಾಕಂದ್ರೆ ಜಸ್ಟ್ ಅ ಹೆಡ್ಲೈನ್ಸ್ ಅಂತ ಅನ್ಕೋಬೋದು. But it's a very very overwhelming moment because to get next to Virat Kohli's photo, ಆ ಒಂದು ಹೆಡ್ಲೈನ್ಸ್ ಅಲ್ಲಿ ಅವ್ರದ್ದು ಬಂದಿದೆ ನಿಮ್ದು ಬಂದಿದೆ ಅಂತ ಹೇಳುವಾಗ it's it's a very cherishable moment ನನಗೆ.
ಡೆಫಿನೆಟ್ಲಿ. ಇನ್ನ ನೀವು ಪ್ರಧಾನ ಮಂತ್ರಿಗಳೊಂದಿಗೆ ಹೋಗಿ ಭೇಟಿ ಆದಾಗ how did that go?
Absolutely surreal. ಯಾಕಂದ್ರೆ ನನಗೆ ನಮ್ಮ ಮಾನನೀಯ ಪ್ರಧಾನಮಂತ್ರಿನ ಎರಡು ಸಲ ಭೇಟಿಯಾಗಕ್ಕೆ ಚಾನ್ಸ್ ಸಿಕ್ತು. ಫಸ್ಟ್ ಮೀಟ್ ಮಾಡಿದ್ದು ನನ್ನ ಪ್ಯಾರಲಂಪಿಕ್ಸ್ ಆದ್ಮೇಲೆ ಒಂದು ರಿಸೆಪ್ಷನ್ ಇತ್ತು. And that was a very very kind gesture ತರ ಆಯ್ತು. ಯಾಕಂದ್ರೆ ಪ್ರೈಮ್ ಮಿನಿಸ್ಟರ್ ಅನ್ನೋರು, we know how busy he is and he's representing the world ಅನ್ನೋದು. ಸೊ ಆ ಟೈಮಲ್ಲಿ ಟೋಕಿಯೋ ಆದ್ಮೇಲೆ ಎಲ್ಲರಿಗೂ ಒಂದು ಲಂಚ್ ರಿಸೆಪ್ಷನ್ನ ಅಲ್ಲಿ ಹೋಸ್ಟ್ ಮಾಡಿದ್ರು. ಒಂದೊಂದು ಗ್ರೂಪ್ ಆಫ್ ಫೈವ್ ಸಿಕ್ಸ್ ಪೀಪಲ್ಗೆ ಟೇಬಲ್ ಇತ್ತು. ನನ್ನ ಪಕ್ಕದಲ್ಲಿ ಬಂದು ಮಾತಾಡ್ಸೋವಾಗ it was a very very surreal moment. It was like a ಒಂದು ನಾರ್ಮಲ್ ಕಾನ್ವರ್ಸೇಷನ್. ಅಪ್ಪ ಅಮ್ಮ ಜೊತೆ ಮಾತಾಡ್ದ್ಯಾ ಕಾಂಪಿಟೇಷನ್ ಆದ್ಮೇಲೆ? ಸೊ ನಾನು ಮಾತಾಡುವಾಗ ಪ್ರಧಾನಿ ಅವ್ರಿಗೆ ಹೇಳಿದ್ದು ಈ ಥರ, ಸರ್ ಈ ಸಲ ನಾನು ಮೆಡಲ್ ಗೆಲ್ಲಕ್ಕಾಗಿಲ್ಲ ಪ್ಯಾರಲಂಪಿಕ್ಸಲ್ಲಿ, ಯಾಕಂದರೆ ಇದು ನನ್ನ ಫಸ್ಟ್ ಪ್ಯಾರಲಂಪಿಕ್ ಗೇಮ್ಸ್ ಆಗಿತ್ತು ಅಂತ. ಇಲ್ಲ, ನೀನು ನೂರ ಮೂವತ್ತು ನೂರ ನಲವತ್ತು ಕೋಟಿ ಪೀಪಲ್ನ ರೆಪ್ರೆಸೆಂಟ್ ಮಾಡ್ಕೊಂಡು ಹೋಗಿರೋದೇ ಒಂದು ದೊಡ್ಡ ವಿಷಯ, and I am very sure that you going to do better ಅಂತ ಹೇಳಿ ನನಗೆ ನನ್ನ ಮಾತಾಡ್ಸಿದ್ರು. And that was a very very surreal moment ನನಗೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ನಾನು ಮೀಟ್ ಮಾಡುವಾಗ ನಾನು ಒಂದು ಹದಿನಾರು ವರ್ಷ ಹಳೆಯ ಏಷ್ಯನ್ ರೆಕಾರ್ಡ್ ಮುರಿದಿದ್ದೆ. And when I got a call that I will be able to present something to our honourable Prime Minister ಅಂತ, ನಾನು ನನ್ನ ಕ್ಯಾಪ್, ಯಾವ ಕ್ಯಾಪ್ ಹಾಕೊಂಡು ಆ ಏಷ್ಯನ್ ರೆಕಾರ್ಡ್ನ ಮುರಿದ್ನು, ಆ ಕ್ಯಾಪ್ನ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು ಅಂತ ಪಿ ಎಮ್ ಒ ಆಫೀಸ್ಗೆ ಹೇಳಿ ಅವ್ರ ಅಪ್ರೂವಲ್ ತೊಗೊಂಡೆ. ಅವ್ರು ಎಸ್ ಅಂದರು, ಅದನ್ನ ನಾನು ಕೊಟ್ಟೆ. That was very very ಒಂಥರ ನಂಗೆ ಇವಾಗ ಅದನ್ನ ಮಾತಾಡಿದ್ರು I get goose bumps. ಯಾಕಂದ್ರೆ he was also very excited. ಅವ್ರು ರಿಸೀವ್ ಮಾಡುವಾಗ ಏನಕ್ಕೆ ಇದನ್ನ ಕೊಡ್ತಿದ್ಯಾ ಅಂತ ಕೇಳಿದ್ರು. ನಾನು ಅಂದೆ, ಸರ್, ಇವಾಗ ಒಂದು ಮೂರು ವಾರ ಹಿಂದೆ ನಾನು ಒಂದು ಏಷ್ಯನ್ ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಆ್ಯಂಡ್ ಅದು ಏನಕ್ಕೆ ಸ್ಪೆಷಲ್ಲು ಅಂದರೆ ಹದಿನಾರು ವರ್ಷದಿಂದ ಆ ರೆಕಾರ್ಡ್ ಯಾರೂ ಮುರಿಯಕ್ಕೆ ಆಗಿರಲಿಲ್ಲ. ಆ್ಯಂಡ್ ನಾನು ಫಸ್ಟ್ ಇಂಡಿಯನ್ ಅದನ್ನ ಆ ರೆಕಾರ್ಡ್ನ ಮುರಿದು, and that Asian record belongs to me, belongs to India ಅಂತ ಹೇಳುವಾಗ he felt as if like ಅವ್ರು ಗೆದ್ದಂಗೆ ಅದನ್ನ ಇದು ಮಾಡಿದ್ರು, and it was his victory ಅನ್ನೋ ಥರ. And with a very soft nice gesture ಅದನ್ನ ತಗೊಂಡ್ರು ಅದನ್ನ. ಆ್ಯಂಡ್ ಅದನ್ನ ಆಮೇಲೆ I think Ganga ಪ್ರಾಜೆಕ್ಟ್ಗೋ ಏನಕ್ಕೋ ಅದನ್ನ ಆಕ್ಷನ್ ಮಾಡಿದ್ರು ಅದನ್ನ. So it was a very very special moment.
ನಿಮ್ಮ ಐಡಲ್ ಇಷ್ಟು ವರ್ಷದಲ್ಲಿ ಯಾರು? It may be in any any field, immaterial.
I mean, ನೋಡ್ಬೇಕಾದ್ರೆ I look up to a lot of people and a lot of people have supported me also. Appu sir has also been very very supportive. ಯಾಕಂದ್ರೆ ಅವರು ಇರೋವಾಗಲೇ ಎಷ್ಟು ಸಲ ನಾವು ವೇದಿಕೆ ಮೇಲೆ ಮೀಟ್ ಆಗಿರೋದು, and he was very very curious ಅವಾಗ ಏನ್ ನಡೀತಾ ಇದೆ ಪ್ಯಾರಾ ಇದರಲ್ಲಿ ಅಂತ. ಆ್ಯಂಡ್ ನಾನು ಅವ್ರನ್ನ ಒಂದು ಅವಾರ್ಡ್ ಸ್ಟೇಜಲ್ಲೇ ಮೀಟ್ ಮಾಡಿದ್ದು. ಆ್ಯಂಡ್ ಅವ್ರು ಮಾತಾಡೋವಾಗ ಅವ್ರು ನನಗೆ ಹೇಳಿದ್ದು, ನೀನು ಕಾಂಪಿಟೇಷನ್ ಹೋಗೋವಾಗ ನನಗೆ ಹೇಳು, I want to come and watch you outside India ಅಂತ. ಸೊ ಅಂತ ಒಂದು ದೊಡ್ಡ ಮನುಷ್ಯ ಅಷ್ಟೆಲ್ಲ ಅವ್ರ ಟೈಮ್ ಬಿಟ್ಟು ಅಷ್ಟೆಲ್ಲ ಹೇಳೋವಾಗ ಹೇಳೋದೇ ಒಂದು ದೊಡ್ಡ ವಿಷಯ. And he followed up also. ಎಷ್ಟೊಂದು ಸಲಿ ಎಷ್ಟೊಂದು ಸಲಿ ಏನು ಮಾಡ್ತಿದ್ಯಾ, ಎಲ್ಲಿ ಮೆಡಲ್ ಗೆಲ್ತಾ ಇದೆಯಾ ಅಂತ he followed up. And when we lost him, ನಾನು ಇಂಡಿಯಾಲಿ ಇರಲಿಲ್ಲ. But I was very very disheartened, ಒಂದು I was devastated ಆ ಒಂದು ಇದಾಗಿರುವಾಗ. ಆ ಥರ I've had a lot of people who supported me. But Rahul Dravid ಅನ್ನೋರು, he's been my mentor. I have watched him, I have grown up watching him, and he's been a pillar of strength ಒಂಥರ in one or the other way.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಕ್ರೀಡೆಯನ್ನ ನಾವು ಈ ಒಂದು ನಿಟ್ಟಿನಲ್ಲಿ ನೋಡಬಹುದು, ಜೀವನವನ್ನ ಸುಧಾರಿಸ್ಕೊಳ್ಬಹುದು ಅಂತ ಅಂದ್ಕೊಂಡಾಗ, what is that you want to give back to the society? ಏನ್ ಹೇಳಿ ಬಯಸ್ತೀರಾ ಅವ್ರಿಗೆ? ಒಂದೆರಡು ಕಿವಿ ಮಾತು.
ಸೊ ನಾನು ಯೂಶುವಲ್ ಆಗಿ ಜನರಿಗೆ ಇದನ್ನೇ ಹೇಳೋದು, do what you love and love what you do ಅಂತ. ಯಾಕಂದ್ರೆ ನನಗೆ ಸ್ವಿಮ್ಮಿಂಗ್ ಚಿಕ್ಕ ವಯಸ್ಸಲ್ಲೇ ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಇಷ್ಟು ದೂರ ಬೆಳೆಯಕ್ಕೆ ಸಾಧ್ಯನೇ ಆಗಿರಲಿಲ್ಲ. And I kind of like doing what I am doing. ಯಾಕಂದ್ರೆ ಈಸಿಯಾಗಿ ಹೇಳ್ಬೋದು, ಏನಕ್ಕೆ ನಾನು ಐದು ಗಂಟೆಗೆ ಎದ್ದೇಳ್ಬೇಕು, ಎಲ್ಲರೂ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು I can say I want to give up ಅಂತ. ಬಟ್ I kind of ಆ ಒಂದು ಐದು ಗಂಟೆಗೆ ಎದ್ದಿರೋ ಎದ್ದಿರೋದಾಗಿರ್ಲಿ, ಇಲ್ಲ ನಾನು ಬಂದು ಸ್ವಿಮ್ ಮಾಡೋದಾಗಿರ್ಲಿ, ಅದು ನನಗೆ ಇಷ್ಟ ಆಗಿದೆ. ನಾನು ಇಷ್ಟವಾಗಿ ಮಾಡಿದ್ದಕ್ಕೆ I think I was able to do so much. And ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಕ್ಕೆ I always had that proper team, I always had that people who have supported me. ಯಾಕಂದರೆ it's very easy, ನಾನು ಇಲ್ಲಿ ಬಂದು ಮೆಡಲ್ ಗೆದ್ನಿ, ನನ್ನ ಕತ್ ಮೇಲೆ ಆ ಮೆಡಲ್ ಬರೋದು, ಎಲ್ಲರೂ ಹೇಳ್ತಾರೆ ನಿರಂಜನ್ ಮೆಡಲ್ ಗೆದ್ದಾನೆ ಅಂತ. But there's a lot of work going behind. Coach ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಸ್ಟ್ರೆಂತ್ ಅಂಡ್ ಕಂಡೀಷನಿಂಗ್ ಎಕ್ಸ್ಪರ್ಟ್ಸ್ ಆಗಿರ್ಬೋದು, ನ್ಯೂಟ್ರಿಷನಿಸ್ಟ್ ಆಗಿರ್ಬೋದು, ಅವರೆಲ್ಲ ಹಾರ್ಡ್ ವರ್ಕ್ ಹಾಕಿ ನನ್ನ ಅಷ್ಟು ಪುಷ್ ಮಾಡಿದ್ದಕ್ಕೆ ನಾನು ಹೋಗಿ ಆ ಮೆಡಲ್ ಗೆಲ್ಲಕ್ಕಾಗಿರೋದು. So it's never a single man's victory, it's always a team victory ಅಂತ ನಾನು ಹೇಳೋದು.
With due acceptance, with all humility, ನಾವು ನಿಜವಾಗ್ಲೂ ಆಭಾರಿ that we are meeting a celebrity who has overcome all limitations par excellence ನಿಮ್ಮ ಸ್ಪೋರ್ಟ್ಸ್ ಅಲ್ಲಿ. So we are so grateful to you. Thank you so much. ವೀಕ್ಷಕರೇ, ಇವರ ಪ್ರತಿಯೊಂದು ಹಾದಿಯೂ ಕೂಡ, ನಡೆದಂತಹ ಪ್ರತಿಯೊಂದು ಕ್ರಮವೂ ಕೂಡ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರಲಿ, ಪ್ರೇರಣಾದಾಯಕವಾಗಿರಲಿ ಅಂತ ಆಶಿಸ್ತಾ ಈ ದಿನದ ಲಕ್ಷ್ಯ ವಿಶೇಷ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದೀವಿ. ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ಮುಂಬರುವಂತಹ ಸಂಚಿಕೆಗಳಲ್ಲಿ ಹಾಜರಾಗ್ತೀವಿ. ಅಲ್ಲಿವರೆಗೂ ವಂದನೆಗಳು.